Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
बोलो भारत माता के, congress ಪಾರ್ಟಿ के।
ನಮಸ್ಕಾರ. ನಾ ಎಂಟನೇ ತಾರೀಕು, ಈ ತಿಂಗಳ ಎಂಟನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಾಗಿದೆ. ಆ ಅಂಗವಾಗಿ ನಮ್ಮ congress ಪಕ್ಷದ ವತಿಯಿಂದ ನಮ್ಮ ಮುಲ್ಬಾಗಲ್ ತಾಲೂಕಲ್ಲಿ ಏನು ನಮ್ಮ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇದೆ, ಅದನ್ನು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ. ಯಾವ ರೀತಿ ರೂಪಿಸ್ತಾ ಇದ್ದೀವಿ ಅಂತಂದರೆ, ಈ congress ಪಕ್ಷಕ್ಕೆ ಒಂದು ಭವ್ಯವಾದ ಇತಿಹಾಸ ಇದೆ. ಇದು ಇತಿಹಾಸವುಳ್ಳಂಥ ಪಕ್ಷದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಅಧ್ಯಕ್ಷರಾಗಿ ಬಹಳಷ್ಟು ವರ್ಷಗಳು congress ಪಕ್ಷನ ಮುನ್ನಡೆಸ್ಕೊಂಡ್ಬಂದರು. ಅದೇ ರೀತಿಯಾಗಿ ಶ್ರೀಮತಿ ಸೋನಿಯಾ ಗಾಂಧಿಯವರು ಕೂಡ ಬಹಳಷ್ಟು ವರ್ಷಗಳು congress ಪಕ್ಷದ ಅಧ್ಯಕ್ಷರಾಗಿ ಮುನ್ನಡೆಸ್ಕೊಂಡು ಬಂದಿದ್ದರು. ಆ ಹಿನ್ನೆಲೆಯಲ್ಲಿ ಮಹಿಳೆಯರಿಗೆ ಒಂದು ಉನ್ನತವಾದ ಸ್ಥಾನ congress ಪಕ್ಷ ಕಲ್ಪಿಸಿಕೊಟ್ಟಿದೆ. ಮತ್ತು ಈಗ ನಮ್ಮ ರಾಜ್ಯ ಸರ್ಕಾರ ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಮಹಿಳೆಯರನ್ನು ಗಮನವಿಟ್ಕೊಂಡು ಗೃಹಿಣಿ ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಇವೆಲ್ಲ ಕೂಡ ಉತ್ತಮ ಅಕ್ಕಿ ಯೋಜನೆ ಆಗಿರ್ಬೋದು, ಅನ್ನ ಅನ್ನಭಾಗ್ಯ, ಇವೆಲ್ಲ ಕೂಡ ಮಹಿಳೆಯರಿಗೆ ಉತ್ತೇಜನ ಕೊಡುವಂಥ, ಸಬಲೀಕರಣ ಮಾಡುವಂಥ, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಜೀವನ ನಡೆಸುವಂಥ ಒಂದು ಶಕ್ತಿಯನ್ನು ತುಂಬಬೇಕು ಅಂತೇಳಿ ರಾಜ್ಯ ಸರ್ಕಾರ ಇವತ್ತು ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ. ಅದಕ್ಕಾಗಿ ನಮ್ಮ ತಾಲ್ಲೂಕಿನಲ್ಲಿ ಚುನಾಯಿತ ಪ್ರತಿನಿಧಿಗಳು, ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷಗಳು, ಮುನ್ಸಿಪಲ್ ಅಧ್ಯಕ್ಷಗಳು ಮುನ್ಸಿಪಲ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಮೇಲೆ ಕೌನ್ಸಿಲರ್ಸು, ನಮ್ಮ ಕೌನ್ಸಿಲರ್ಸ್ ಅವ್ರನ್ನ ಹಿಂದೆ ಹಿಂದೆ ಅಂದರೆ ಒಬ್ಬ ಪುರುಷ ಮುಂದೆ ಬರಬೇಕಾದ್ರೆ ಒಬ್ಬ ಹೆಣ್ಣು ಹಿಂದ್ಗಡೆ ಇರ್ತಾರೆ. ಅದಕ್ಕೋಸ್ಕರ ನಮ್ಮ ಕೌನ್ಸಿಲರ್ಗಳ ಶ್ರೀಮತಿಯವ್ರನ್ನ ಸಹ ಕರೆದು ಒಂದು ಸನ್ಮಾನ ಮಾಡೋ ಕಾರ್ಯಕ್ರಮನ ಎಂಟನೇ ತಾರೀಕು ಹನ್ನೊಂದು ಗಂಟೆಗೆ ಇದೇ ಸ್ಥಳದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ನಮ್ಮ ಚುನಾವಣಾ ಪ್ರತಿನಿಧಿಗಳು ಮಾತ್ರ ಮಾಡ್ತಾ ಇದ್ದೀವಿ. ಯಾಕಂತಂದರೆ ಅವ್ರ ಕ ಮನೆ ಕೆಲಸಗಳು ಕೆಲಸಗಳು ಕಾರ್ಯಗಳು ಎಲ್ಲ ಬಿಟ್ಟು ರಾಜಕೀಯಕ್ಕಾಗಿ ತಮ್ಮ ಜೀವನವನ್ನು ಮುಡುಪಿಟ್ಟಿರ್ತಾರೆ. ಅವ್ರನ್ನ ಗುರುತಿಸಬೇಕಾದಂಥ ಒಂದು ಸಂದರ್ಭ ಬಂದಿದೆ. ಅದು ನಾಳೆ ಇರ್ತಕ್ಕಂಥ ವಿಶ್ವ ಮಹಿಳಾ ದಿನಾಚರಣೆ ದಿನವನ್ನು ನಾವು ಆ ರೀತಿ ಆಚರಣೆ ಮಾಡೋಣ ಅಂತ ತೀರ್ಮಾನಿಸಿದ್ದೀವಿ. ಅದಕ್ಕೆ ಗ್ರಾಮ ಪಂಚಾಯತಿಯಿಂದ ಪ್ರತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅಲ್ಲಿ ನಮ್ಮ ಲೀಡರ್ಗಳು ಯಾರಿದ್ದಾರೋ ಅವ್ರಿಗೇನು ನಮ್ಮ ಮಹಿಳೆಯರು ಇರ್ತಾರೋ ಅವನ್ನೆಲ್ಲ ಕೂಡ ಎಂಟನೇ ತಾರೀಕು ಹತ್ತು ಗಂಟೆಗೆ ಕರೆಕ್ಟಾಗಿ ಇಲ್ಲಿ, ಯಾಕಂದರೆ ಅವತ್ತು ಶಾರ್ಪ್ ಹತ್ತು ಗಂಟೆಗೆ ಮಾಡಿ ಮುಂದಿನ ಇನ್ಯಾವುದೋ ಒಂದು ಕಾರ್ಯಕ್ರಮ ಇದೆ, ಹೋಗಬೇಕಾಗತ್ತೆ. ನಮ್ಮ ಕೊತ್ತೂರು ಮಂಜುನಾಥ್ ಅವರು ಮತ್ತು ನಮ್ಮ ಆದಿನಾರಾಯಣ ಅವರು, ನಮ್ಮ ನಾಯಕರಿಬ್ಬರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇದೇ ಜಾಗದಲ್ಲಿ ಈ ಕಾರ್ಯಕ್ರಮ ನಾವು ಮಾಡಲು ಉದ್ದೇಶಿಸಿದ್ದೀವಿ. ಆ ಕಾರ್ಯಕ್ರಮನ ನಮ್ಮ ನಾಯಕರು, ಲೀಡರ್ಗಳು, ಕಾರ್ಯಕರ್ತರು, ಎಲ್ಲ ಪಕ್ಷದ ಮುಖಂಡರು, ಹಿತೈಷಿಗಳು ಎಲ್ಲರೂ ಸೇರಿ ಆ ಕಾರ್ಯಕ್ರಮವನ್ನು, ಪಕ್ಷದ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾನು ಕೈ ಮುಗಿದವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಅಂತಲ್ಲ, ಎಲ್ರಿಗೂ.
ಈಗ ನಮ್ಮ ಬ್ಲಾಕ್ ಅಧ್ಯಕ್ಷರು ಮತ್ತು ಮಹಿಳಾ ಅಧ್ಯಕ್ಷರು ಹೇಳಿರೋ ಥರ ಏನು ಯಾವುದೇ ಸರ್ಕಾರ ನಮಗೆ ಬಂದಾಗ ಕೂಡ ಮಹಿಳಾ ಸಬಲೀಕರಣದತ್ತ ಭಾಳಷ್ಟು ಕಾರ್ಯಕ್ರಮಗಳನ್ನ ಹಾಕ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಹೀಗಾಗಿ ನಮ್ಮ ಬ್ಲಾಕ್ ಅಧ್ಯಕ್ಷರು ಅದನ್ನು ಮೆನ್ಷನ್ ಮಾಡಿದ್ರು ಕೂಡ ಶಕ್ತಿ ಯೋಜನೆ, ಫ್ರೀ ಬಸ್ ಹೆಣ್ಮಕ್ಳಿಗಿರ್ಬೋದು, ಅಥವಾ ಅಕ್ಕಿ ಕೊಡುವಂಥ ಕಾರ್ಯಕ್ರಮ ಇರ್ಬೋದು, ಅಥವಾ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಅಂತ ಏನು ಕರಿತೀವಿ ಆ ಕಾರ್ಯಕ್ರಮ ಇರ್ಬೋದು. ಇದಷ್ಟೇ ಅಲ್ಲ, ಇದಕ್ಕೆ ಮುಂಚೆ ಕೂಡ ಭಾಳಷ್ಟು ಕಾರ್ಯಕ್ರಮಗಳು congress ಸರ್ಕಾರ ಬಂದಾಗ ವಿಶೇಷವಾಗಿ ಮಹಿಳಾ ಸಬಲೀಕರಣ, ಎಂಪವರ್ಮೆಂಟ್ ಅಂತ ಏನು ಹೇಳ್ತೀವಿ, ಈ ನಿಟ್ಟಿನಲ್ಲಿ ಸರ್ಕಾರ ಮಾಡ್ಕೊತ ಬಂದಿದೆ. ಸೊ ಇದನ್ನೆಲ್ಲ ಮನಗೊಂಡು ನಾವು ನಮ್ಮ ಮುಳಬಾಗಿಲು congress ಪಕ್ಷದ ವತಿಯಿಂದ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು ಮತ್ತು ನಮ್ಮ ಕೊತ್ತೂರು ಮಂಜು ಅವರು ಮತ್ತು ಆದಿನಾರಾಯಣ ಅವರು ಇವರೆಲ್ಲರೂ ಸೇರಿ ನಮ್ಮ ತಾಲೂಕಿನಲ್ಲಿ ಕೂಡ ಏನು ಮಹಿಳೆಯರು ಸದಸ್ಯರಿದ್ದಾರೆ, ಕೌನ್ಸಿಲರ್ಗಳಿದ್ದಾರೆ, ಮತ್ತು ಅಧ್ಯಕ್ಷರು ಸದಸ್ಯರು ಗಂಡು ಮಕ್ಕಳಾಗೋದಕ್ಕೆ ಹಿಂದ್ಗಡೆ ಪ್ರೇರಣೆ ಕೊಟ್ಟಿರೋಂಥ ಹೆಣ್ಮಕ್ಳು ಕೂಡ ಸನ್ಮಾನ ಮಾಡಿ ಅವ್ರನ್ನ ಗುರುತಿಸುವಂಥ ಕಾರ್ಯಕ್ರಮ ಮತ್ತು congress ಪಕ್ಷ ಈ ಥರ ಬೆಳಕಿಗೆ ತರುವಂಥ ಕಾರ್ಯಕ್ರಮ ಕೂಡ ಇದಾಗಿರುತ್ತೆ. ದಯವಿಟ್ಟು ಎಲ್ಲ ಮಹಿಳೆಯರು ಏನೀಗ ಜನಪ್ರತಿನಿಧಿಗಳಿದ್ದೀರಿ ನೀವು, ಮತ್ತು ಜನಪ್ರತಿನಿಧಿಗಳಾಗೋದಕ್ಕೆ ನೀವೇನು ಪ್ರೇರೇಪಣೆ ಇದ್ದೀರಿ, ಹಿಂದ್ಗಡೆ ಶಕ್ತಿ ತುಂಬಿದಿರಿ, ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
सबको सलाम अलैकुम। आठ तारीख के दिन ये महिला Wednesday women's day women's day का एक प्रोग्राम आता है पूरे लेडीज़ का। वो वो आपको मुसलमाना में जो काउंसलर्स जीत को हैं लेडीज़ पूरे अंको आपको सम्मानम करती हैं। उस दिन आठ तारीख के दिन सुबह दस बजे काउंसलर रोज काउंसलर के जोरवा भी और काउंसलर प्रेजेंट लेडीज सती ना उन्होंने भी आए तो यहाँ इंशाअल्लाह सम्मान हम करते हैं।
ಕೌನ್ಸಿಲರ್ ಬಾರಿ ಅಲ್ಲಿ ಕೂಡ.
प्रोग्राम में शामिल होकर सभी हाँ पूरा पूरे तालुक के मेम्बरा हो या पूरे तालुक के लेडीज़ को कौन कौन है ये मेम्बरा को सम्मान हम करते हैं आठ तारीख के दिन।
ಎಂಟನೇ ತಾರೀಕು ಅಂತರ್ಜಾತೀಯ ಮಹಾ ಮಹಿಳಾ ದಿನೋಚ ದಿನಾಚರಣೆ. ಅದರಿಂದ ನಾವು congress ಪಾರ್ಟಿಯಿಂದ ನಮ್ಮ ಆದಿನಾರಾಯಣಣ್ಣವರು, ನಮ್ಮ ಕೊತ್ತೂರು ಮಂಜಣ್ಣವರು, ನಮ್ಮ ನೀಲ್ಕಂಠಣ್ಣವರು, ಅಮಾನನ್ ಅನ್ನಲ್ಲವರು ಎಲ್ಲ ಪಾರ್ಟಿ ಲೀಡರ್ಸ್ ಎಲ್ಲ ಮಾಡಿ ನಮ್ಮ ಮಹಿಳಾ ದಿನೋತ್ಸವ ಕಾರ್ಯಕ್ರಮ ಮಾಡಬೇಕನ್ನ ಎಲ್ಲ ಅಂದ್ಕೊಂಡಿದ್ದಾರೆ. ಅದೆಲ್ಲ ನಡಿ ಚೆನ್ನಾಗಿ ನಡಿಬೇಕಂದ್ಬಿಟ್ಟು ಎಲ್ಲರೂ ಬರಬೇಕು. ಹೆಣ್ಮಕ್ಳೆಲ್ಲ ಪಂಚಾಯತಿ ಮೆಂಬರ್ಸು, ಕೌನ್ಸಿಲರ್ಸು ಎಲ್ಲ ಹೆಣ್ಮಕ್ಳು ಬಂದು ಅವ್ರ ಸನ್ಮಾನ ಸ್ವೀಕರಿಸಿ ಎಲ್ಲ ಅವರು ವಿಶೇಷ ಮಾಡ್ಬೇಕಂದ್ಬಿಟ್ಟು ನಾಲ್ಕು ಮಾತು. ಹತ್ತು ಹಾಂ ಎಂಟನೇ ತಾರೀಕು ಹತ್ತು ಗಂಟೆಗೆ ಎಲ್ಲ ಹೆಣ್ಮಕ್ಳು ಬರ್ಬೇಕಂದ್ಬಿಟ್ಟು ನಾವೆಲ್ಲ ಅನ್ಕೊಂತ ಕೋರ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.